ನಮ್ಮ ಮೀಡಿಯಾ ಫ್ರೆಂಡ್ಸ್ ಕೇಳಿದ್ದಾರೆ, ಜಿಲ್ಲೆಯಲ್ಲಿ ಈಗ ಡ್ರಿಂಕಿಂಗ್ ವಾಟರ್ದು ಇಶ್ಯೂಸ್ ಒಂದು ಲೆಗಸಿ ಇಶ್ಯೂಸ್ ಥರ ಇದೆ. ಪ್ರತಿ ವರ್ಷ ನಾವು ಈ ಇಶ್ಯೂಸ್ ಫೇಸ್ ಮಾಡ್ತಾ ಇದ್ದೀವಿ. ಅಗೇನ್ ನಾವು ಮಾರ್ಚ್ ಅಲ್ಲಿ ಎಂಟರ್ ಆಗಿದ್ದೀವಿ. ಮುಂದೆ ಸಮರ್ ಸಮರ್ ಸೀಸನಲ್ಲಿ ಡ್ರಿಂಕಿಂಗ್ ವಾಟರ್ದು ಇಶ್ಯೂಸ್ ಇರಬಹುದು. ಅದಕ್ಕೋಸ್ಕರ ಆ, ನಾವು ಡೀಟೇಲ್ ಆಗಿ ಸರ್ವೆ ಮಾಡಿದ್ದೀವಿ ಇಡೀ ಇಡೀ ಡಿಸ್ಟ್ರಿಕ್ಟಲ್ಲಿ. ಡಿ ಸಿ ಮೇಡಮ್ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕೂಡ ಆಗಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಕಮಿಟಿದು, ಅಲ್ಲಿ ಕೂಡ ಚರ್ಚೆ ಆಗಿದೆ. ಸೊ ನಿಮಗೆ ಎಲ್ಲರಿಗೆ ಗೊತ್ತಿದೆ, ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ major source of drinking water ಅಂದರೆ ಓಪನ್ ವೆಲ್ ಆರ್ ಬೋರ್ವೆಲ್ ಎಲ್ಲ ಕಡೆ.
Mic mic.
So ನಾವು majorly open well or borewell ಮೇಲೆ ಡಿಪೆಂಡೆಂಟ್ ಇದ್ದೀವಿ. ಸೊ ನಮ್ಮ ಸರ್ವೆ ಪ್ರಕಾರ ನಮ್ಮಲ್ಲಿ ಯಾದಗಿರಲ್ಲಿ ಟೋಟಲಿ ಸುಮಾರು six hundred six hundred habitations or villages ಇದೆ. ಸೊ ಅಲ್ಲಿ ನಮ್ಮ ಸರ್ ನಮ್ಮ ಸರ್ವೆ ಪ್ರಕಾರ ನೈಂಟಿ ಒನ್ ವಿಲೇಜಸಲ್ಲಿ ನಮಗೆ ಮಾರ್ಚ್, ಏಪ್ರಿಲ್ ಆರ್ ಮೇ ತಿಂಗಳು ಅಲ್ಲಿ ಸಮಸ್ಯೆ ಬರಬಹುದು. ಓನ್ಲಿ ಎಸ್ಟಿಮೇಟೆಡ್ ಬರಬಹುದು or it may not come, but ನಾವೇ ಸರ್ವೆ ಮಾಡಿ ನಾವು we are prepared. Currently, if we speak as on today, today as we speak, this data ಅಂದರೆ ಓನ್ಲಿ ಯೆಸ್ಟರ್ಡೇಸ್ ಲೇಟೆಸ್ಟ್ ಡೇಟಾ, ನಿನ್ನೆ ಆರ್ ಡಬ್ಲ್ಯೂ ಎಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಆಸ್ we speak today, ಸುರ್ಪುರಲ್ಲಿ ಆ, ಎರಡು ಹಳ್ಳಿಗಳಲ್ಲಿ ನಾವು ವಾಟರ್ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡ್ತಾ ಇದ್ದೀವಿ. ನಿಮಗೆ ಆಲ್ರೆಡಿ ನ್ಯೂಸ್ ಪೇಪರಲ್ಲಿ ಬಂದಿತ್ತು, ಗುತ್ತಿ ಬಸವಣ್ಣ ಮತ್ತು ಬೇವಿನಾಲ್ ಎಸ್ ಕೆ, ಈ ಟೂ ಹ್ಯಾಬಿಟೇಷನ್ಸ್ಗೆ ನಾವು ಟ್ಯಾಂಕರ್ ಮೂಲಕ ಆಲ್ರೆಡಿ ಸಪ್ಲೈ ಕೊಡ್ತಾ ಇದ್ದೀವಿ.
ಬುದ್ಧಿ ಬಸವಣ್ಣ ಮತ್ತೆ.
ಬೇವಿ ಅಲ್ಲಿ ಟೋಟಲಿ ಸೋರ್ಸ್ ಆಫ್ ವಾಟರ್ ಇಲ್ಲ. ಆ, ಒಂಬತ್ತು ನೈನ್ ಹ್ಯಾಬಿಟೇಷನ್ಸ್ ವಿಲೇಜಸಲ್ಲಿ ನಾವು ಬಾಡಿಗೆ ಟ್ಯೂಬ್ವೆಲ್, ಬಾಡಿಗೆ ಬೋರ್ವೆಲ್ಲಿಂದ ಸಪ್ಲೈ ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ನಮ್ಮ ಗವರ್ಮೆಂಟ್ ಬೋರ್ವೆಲ್ ಡ್ರೈ ಆಗಿದೆ. ಅದಕ್ಕೆ ಆ, ನಾವು ಬ- ಬಾಡಿಗೆ ರೆಂಟೆಡ್ ಬೋರ್ವೆಲ್ಲಿಂದ ಸಪ್ಲೈ ಮಾಡ್ತಾ ಇದ್ದೀವಿ. ಆರು ಆರು ಹಳ್ಳಿ ಯಕ್ತಾಪುರ್ ಗ್ರಾಮ ಪಂಚಾಯತ್ ಅಲ್ಲಿ ಇದೆ. ಸೇಮ್ ಯಕ್ತಾಪುರ್ ಗ್ರಾಮ ಪಂಚಾಯತ್ ಎಲ್ಲಿ ನಾವು ಟ್ಯಾಂಕರ್ ಮೂಲಕ ಸಪ್ಲೈ ಕೊಡ್ತಾ ಇದ್ದೀವಿ. ಉಳಿದು ಮೂರು, ಒಂದು ವಡಗೇರ ಅಲ್ಲಿ ಇದೆ, ಮತ್ತು ಎರಡು ಗುರ್ಮಿಟ್ಕಲಲ್ಲಿ ಇದೆ. ವಡಗೇರ ವಡಗೇರಲ್ಲಿ ವಡಗೇರ ಗ್ರಾಮ ಪಂಚಾಯತ್, ಗುರ್ಮಿಟ್ಕಲಲ್ಲಿ ಯಂಪಾಡ್ ಗ್ರಾಮ ಪಂಚಾಯತ್, ಯಂಪಾಡ್ ಮತ್ತು ಸುಭಾಷ್ ನಗರ್ ಅಲ್ಲಿ ಬಾಡಿಗೆ ಮೇಲೆ ಬೋರ್ವೆಲ್, ಆ, ಬಾಡಿಗೆ ಬೋರ್ವೆಲ್ ಮೂಲಕ ಸರಬರಾಜು ಮಾಡ್ತಾ ಇದ್ದೀವಿ.
ನಾವು ಆಲ್ರೆಡಿ ಮೀಟಿಂಗ್ ಮೂಲಕ ಇನ್ಸ್ಟ್ರಕ್ಷನ್ಸ್ ಎಲ್ಲರಿಗೆ ಕೊಟ್ಟಿದ್ದೀವಿ. ಫಸ್ಟ್ ಆಫ್ ಆಲ್, ನಾವು ಎಲ್ಲ ಗವರ್ಮೆಂಟ್ ಟ್ಯೂಬ್ವೆಲ್, ಓಪನ್ ವೆಲ್ಗೆ ಫ್ಲಶಿಂಗ್ ಮಾಡ್ತೀವಿ ಈಲ್ಡ್ ಇನ್ಕ್ರೀಸ್ ಮಾಡೋಕ್ಕೆ. ಫ್ಲಶಿಂಗ್ ಆದಮೇಲೆ ಕೂಡ ನಮಗೆ ಏನು ಇಂಪ್ರೂವ್ಮೆಂಟ್ ಸಿಗ್ ಸಿಗಲ್ಲ ಅಂದರೆ, ನೆಕ್ಸ್ಟ್ ನಾವು ಬಾಡಿಗೆ ಟ್ಯೂಬ್ವೆಲ್, ಬಾಡಿಗೆ ಬೋರ್ವೆಲ್ಗೆ ನೋಡ್ತೀವಿ. ಊರಲ್ಲಿ ಏನಾದರೂ ರನ್ನಿಂಗ್ ಬೋರ್ವೆಲ್ ಇದ್ದರೆ ಬಾಡಿಗೆ ಮೇಲೆ ನಾವು ತಗೊಳ್ತೀವಿ. ಈವನ್ ಬಾಡಿಗೆ ಬೋರ್ವೆಲ್ ಕೂಡ ಫೇಲ್ ಆದಮೇಲೆ last last option is tanker tanker supply. So already fixation, rate fixation ಆಗಿದೆ ಲೋಕಲಿ. ಗ್ರಾಮ ಪಂಚಾಯತಿಂದ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವ್ರ ಸ್ವಂತ ಫಂಡಲ್ಲಿ ಸದ್ಯ ಸಪ್ಲೈ ನಡ್ತಾ ಇದೆ. ಆ, ಮುಂದೆ ಹೋಗಿ ಫಾರ್ ಎಕ್ಸಾಂಪಲ್ ಡ್ರಾಟ್ ಡಿಕ್ಲರೇಷನ್ ಆಗುತ್ತೆ, ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ S D R F, N D R F ಫಂಡಲ್ಲಿ ಕೂಡ ತಗೋಬಹುದು. ಮಾರ್ಚ್ ತಿಂಗಳು ಅಲ್ಲಿ twenty two villages, total twenty two villages ಅಲ್ಲಿ ಪ್ರಾಬ್ಲಮ್ ಬರಬಹುದು. ಏಪ್ರಿಲ್ ತಿಂಗಳು ಅಲ್ಲಿ ಇನ್ನೂ ಥರ್ಟಿ ಒನ್ ವಿಲೇಜಸ್ ಅಲ್ಲಿ ಪ್ರಾಬ್ಲಮ್ ಬರಬಹುದು.
ಅದು ಹೆಚ್ಚುವರಿನಾ ಇದು?
ಆ್ಯಂಡ್ ಮೇ ಮೇ ತಿಂಗಳು ಅಲ್ಲಿ ಇನ್ನೂ ಹೆಚ್ಚುವರಿ ಥರ್ಟಿ ಏಟ್ ವಿಲೇಜಸ್ ಅಲ್ಲಿ ಪ್ರಾಬ್ಲಮ್ ಬರಬಹುದು. ಎಲ್ಲ ಸೇರಿ ಟೋಟಲ್ ನೈಂಟಿ ಒನ್ ಆಗುತ್ತೆ. ಸೀಸನ್ ನಮ್ಮ ಪ್ಲ್ಯಾನ್ ಇದೆ. ನಾವು ಟೋಟಲಿ ಪ್ರಿಪೇರ್ಡ್ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯತ್ ಸ್ಟಾಫ್, ನಮ್ಮ ಇಒಸ್, ನಮ್ಮ ರೂರಲ್ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್, ನಮ್ಮ ತಹಸೀಲ್ದಾರ್ ಎಲ್ಲರೂ ಅಲರ್ಟ್ ಅಲರ್ಟ್ ಮೋಡಲ್ಲಿ ಇದ್ದಾರೆ. If there is any problem anywhere, we are totally prepared to handle immediately. Project ಇದೆ, multi village supply D B O T scheme. ಆ ಸ್ಕೀಮ್ ಆಲ್ರೆಡಿ ಇದು ಪ್ರೋಗ್ರೆಸ್ ಅಲ್ಲಿ ಇದೆ. Totally five ninety five villages ಹ್ಯಾಬಿಟೇಷನ್ಸ್ಗೆ ನಾವು ನಾರಾಯಣಪುರ ಡ್ಯಾಮಿಂದ ನೇರವಾಗಿ ಕನೆಕ್ಷನ್ ಕೊಡ್ತಾ ಇದ್ದೀವಿ to the overhead tank connection, O H T. So next one ಇಯರಲ್ಲಿ ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಬಹುದು. It is in progress currently. ಕೆಲವೊಂದು ಜಾಗ ನೀವು ನೋಡಿರ್ಬಹುದು, ಪೈಪ್ಲೈನ್ ಎಕ್ಸ್ಕವೇಷನ್ ವರ್ಕ್ ನಡ್ತಾ ಇದೆ. ಆ ಪ್ರಾಜೆಕ್ಟಲ್ಲಿ totally hundred and seventeen million litres per day, one one seven million litres per ಡೇದು supply plan ಇದೆ. Total two thousand four hundred, ಸುಮಾರು two thousand four hundred kilometers of pipeline to every village ಮತ್ತು ತ್ರೀ ನೈಂಟಿ ಫೈವ್ ಹೊಸ ಓವರ್ ಹೆಡ್ ಟ್ಯಾಂಕ್ ಕನ್ಸ್ಟ್ರಕ್ಷನ್ ಕೂಡ ಇನ್ಕ್ಲೂಡೆಡ್ ಇದೆ. Total water filtration, chlorination, water pumping ಎಲ್ಲ ಆ, ಅಲ್ಲಿ. ಸೊ ಆದಮೇಲೆ ಎಲ್ಲ ಊರಿಗೆ, ಪ್ರತಿ ಊರಿಗೆ ಡೈರೆಕ್ಟ್ ನಾರಾಯಣಪುರ ಡ್ಯಾಮಿಂದ ರೆಗ್ಯುಲರ್ ವಾಟರ್ ಸಪ್ಲೈ ಸಿಗುತ್ತೆ. ಫಸ್ಟ್ ಆಫ್ ಆಲ್, ಎಲ್ಲಿ ಎಲ್ಲಿ ವಾಟರ್ ಸಪ್ಲೈ ಇದೆ ಮತ್ತು ಆರ್ ಒ ಪ್ಲಾಂಟ್ ಸರಿ ಇಲ್ಲ ಮತ್ತು ಮೈನರ್ ರಿಪೇರ್ ಬೇಕಾಗುತ್ತೆ, ಆ ನಾವು ಎಲ್ಲ ಆರ್ ಒ ಪ್ಲಾಂಟ್ಸ್ ಈ ತಿಂಗಳಲ್ಲಿ ಮಾರ್ಚಲ್ಲಿ ಥ್ರೂ ಗ್ರಾಮ ಪಂಚಾಯತ್ funds, fifteenth F C funds plus ನಾವು three thousand per month from the department, three thousand per R O plant per G P ಎಲ್ಲರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಆ ಫಂಡಲ್ಲಿ ಆರ್ ಯೂಸರ್ ಫೀಸ್, ಗ್ರಾಮ ಸ್ಥಳದವರು ಏನು ಫೈವ್ ರುಪೀಸ್ ಮಾ ಪ್ಲೇ ಪೇ ಮಾಡ್ತಾರೆ, ಆ ಫೀಸಿಂದ ಅವರು ಮೈನರ್ ರಿಪೇರಿ ಮಾಡಬಹುದು. ಫಾರ್ ಎಕ್ಸಾಂಪಲ್ ಮೆಮ್ಬ್ರೇನ್ ಪ್ರಾಬ್ಲಮ್ ಇರಬಹುದು ಸ್ವಲ್ಪ. ಈಚ್ ಗ್ರಾಮ ಪಂಚಾಯತಲ್ಲಿ minimum one R O plant should be working. That will be ensured by the end of March.
M ಎಲ್ಲ ಕಡೆ ಆಗಿದೆ ಅಲ್ಲ, ಪ್ರತಿ ಮನೆಗೆ ನೀರು ಅಂತೇಳಿ ಆ ಯೋಜನೆಯದು ಉದ್ದೇಶ. ಈಗ ನೀವು ಕೊಡೋ ವರದಿ ಪ್ರಕಾರ ಸುಮಾರು ತೊಂಬತ್ತು ಹಳ್ಳಿಗಳಿಗೆ ಅದು ಇನ್ನೂ ಮುಟ್ಟಿಲ್ಲ. ಯಾಕೆ ಮುಟ್ಟಿಲ್ಲ? ಜೆ ಜೆ ಎಮ್ ಯಾಕೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ? ಎಷ್ಟು ಪರ್ಸೆಂಟ್ ಆಗಿದೆ ಇದುವರೆಗೆ?
ಜೆ ಜೆ ಎಮ್ದು ಸದ್ಯ in this press conference meeting notes ನಾವು ಪ್ರಿಪೇರ್ ಮಾಡಿಲ್ಲ ಮಾಡಿಲ್ಲ ಮಾಹಿತಿ ಎಕ್ಸಾಕ್ಟ್ಲಿ.